ಲಾಸ್ಟ್ ವಿಡಿಯೋ ಒಳಗೆ ನಾವು first two weeks of pregnancy, ಆ ಟೈಮ್ಗೆ ತಾಯಿ ಶರೀರ ಒಳಗೆ ಏನೇನು ಚೇಂಜಸ್ ಆಕತಿ, ತಾಯಿ ಏನೇನು ಕೇರ್ ಮಾಡ್ಬೇಕ್ರಿ, ಇದು ಎಲ್ಲ ಅದ್ರ ಬಗ್ಗೆ ನೋಡಾಕತ್ತೀನಿ. ಇದು first two weeks of pregnancy ಬಗ್ಗೆ ನಾವು ಮಾತಾಡಾಕ್ತೇವೆ. ಇದು second part, part two of the last video. Last video ಒಳಗೆ ನಾವು ಫಸ್ಟ್ ಫಿಫ್ಟೀನ್ ಡೇಸ್ ಒಳಗೆ ತಾಯಿ ಶರೀರ ಒಳಗೆ ಏನೇನು ಚೇಂಜಸ್ ಆಕತಿ ಅದಕ್ಕೆ ನಾವು ನೋಡಿದ್ವಿ. ಈಗ ಫಸ್ಟ್ ಫಿಫ್ಟೀನ್ ಡೇಸ್ ಒಳಗೆ ಸ್ಪರ್ಮ್ದ ಎಗ್ ಜೋಡಿ fertilisation ಆಕತಿ. ಇದು ಫಾಲಿಕಲ್ ಏನಿರ್ತೈತಿ, ಇದು ಎಗ್ ಇರ್ತೈತಿ, ಅದ್ರದ್ದು ಸ್ಪರ್ಮ್ ಜೋಡಿ ಮಿಲನ್ ಆಗ್ತತಿ. ಈ ಟೈಮ್ಗೆ ತಾಯಿ ಏನೇನು ಕೇರ್ ಮಾಡ್ಬೇಕ್ರಿ? ಇದು ಫಸ್ಟ್ ಫಿಫ್ಟೀನ್ ಡೇಸ್ ಒಳಗೆ ತಾಯಿಗೆ ಇನ್ನೂ ಗೊತ್ತೇ ಇಲ್ಲ ನಾವು ಪ್ರೆಗ್ನೆಂಟ್ ಅದೇನೆ. ಆ ಟೈಮ್ ತಾಯಿ ಹಂಗೆ ಬಿಹೇವ್ ಮಾಡ್ಬೇಕ್ರಿ, ನೀವು ಪ್ರೆಗ್ನೆಂಟ್ ಅದಾರ ಅದ ತಿಳ್ಕೊಂಡು ಅವ್ರ ಬಿಹೇವ್ ಮಾಡ್ಬೇಕ್ರಿ. ಅಂದ್ರೆ ಅವ್ರದ್ದು ಲೈಫ್ ಸ್ಟೈಲ್ ಅದ ಪ್ರಕಾರ ಮಾಡ್ಬೇಕ್ರಿ. ಅವ್ರದ್ದು ಡಯಟ್ ಬ್ಯಾಲೆನ್ಸ್ ಡಯಟ್ ಇರ್ಬೇಕ್ರಿ. ಇದರ ಒಳಗೆ ಕಾರ್ಬೋಹೈಡ್ರೇಟ್ ಅವ್ರು ಕಡಿಮೆ ತಗೋಬೇಕ್ರಿ, ಪ್ರೋಟೀನ್ಸ್ ಹೆಚ್ಚಿಗೆ ತಗೋಬೇಕ್ರಿ ಮತ್ತು ಫ್ರೂಟ್ಸ್ ಜಾಸ್ತಿ ತಗೋಬೇಕ್ರಿ. ಡ್ರೈ ಫ್ರೂಟ್ ತಗೋಬೋದು ಮತ್ತು ಡೈರಿ ಪ್ರಾಡಕ್ಟ್ ತಾಯಿ ಹೆಚ್ಚಿಗೆ ತಗೋಬೇಕ್ರಿ. Junk food, aerated food, cold drinks ಹಂಗೆ ಏನಿದ್ರೆ ಅದು ಕಡಿಮೆ ತಗೋಬೇಕ್ರಿ. ಸಪೋಸ್ ತಾಯಿ ಮದ್ದಿಂದ ಎಕ್ಸಸೈಸ್ ಮಾಡ್ತಾರೆ ಹಂಗಿದ್ರೆ ಅವ್ರು ಕಂಟಿನ್ಯೂ ಮಾಡ್ಬೋದು. ಮತ್ತು ಒಂದೊಂದು ಸಲ ಈ ಟೈಮ್ಗೆ ನಾವು ಪ್ರೀನೇಟಲ್ ವಿಟಮಿನ್ಸ್ ಸ್ಟಾರ್ಟ್ ಮಾಡ್ಬೇಕ್ರಿ. ಅಂದ್ರೆ ತಾಯಿ folic acid, vitamin B twelve, vitamin D three supplementation ಈ ಟೈಮ್ಗೆ ಸ್ಟಾರ್ಟ್ ಮಾಡ್ಬೇಕ್ರಿ. ಯಾಕೆ ಇದು ಟೈಮ್ಗೆ ಆರ್ಗನೋಜೆನೆಸಿಸ್ ನಾವು ಪೀರಿಯಡ್ ಹೇಳ್ತೀನಿ, ಅಂದ್ರೆ ಪಾಪುದ ಡೆವಲಪ್ಮೆಂಟ್ ಆಕತಿ. ಅದಕ್ಕೆ important is folic acid. So ಈ ಟೈಮ್ಗೆ ಸಪ್ಲಿಮೆಂಟೇಷನ್ದ ಭಾಳ ಇಂಪಾರ್ಟೆಂಟ್, ಭಾಳ ಒಳ್ಳೇದು. ಅದು ನೀವು ಕಂಟಿನ್ಯೂ ಮಾಡ್ಬೇಕ್ರಿ, ಸ್ಟಾರ್ಟ್ ಮಾಡ್ಬೇಕ್ರಿ. ಇನ್ ಕೇಸ್ ಮೊದ್ಲಿಂದ ತಾಯಿಗೆ ಒಂದೊಂದು ಸಲ ಥೈರಾಯ್ಡ್ ಪ್ರಾಬ್ಲಮ್ ಇರ್ತೈತಿ, ಅವ್ರು ಥೈರಾಯ್ಡ್ ಗುಳ್ಗೆ ತಗೊತಾ ಇರ್ತೈತಿ. ಆಮೇಲೆ ಒಂದೊಂದು ಸಲ ತಾಯಿಗೆ ಮೊದ್ಲಿಂದ ಡಯಾಬಿಟೀಸ್ ಇರ್ತೈತಿ, ಶುಗರ್ ಗುಳ್ಗೆ ಚಾಲು ಇರ್ತೈತಿ. ಮತ್ತು ಒಂದೊಂದು ಸಲ ಬಿ ಪಿ ಇರ್ಬೋದು, ಅವ್ರು ಬಿ ಪಿ ಗುಳ್ಗೆ ತಗೊತಾ ಇರ್ತಾವೆ. ಹಾಗೇನು ಮೊದ್ಲಿಂದ ನಿಮ್ಗೆ ಥೈರಾಯ್ಡ್, ಬಿ ಪಿ, ಶುಗರ್ ಯಾವುದೇ ಬೇರೆ ಮೆಡಿಸಿನ್ಸ್ ನೀವು ಮೊದ್ಲಿಂದ ತಗೊತಾ ಇದ್ರೆ ನೀವು ಡಾಕ್ಟ್ರಿಗೆ ಹೋಗಿ ಕನ್ಸಲ್ಟ್ ಮಾಡ್ಬೇಕ್ರಿ, ಹೇಳ್ಬೇಕ್ರಿ ಇದು ಗುಳ್ಗೆ ನಾವು ತಗೊತಾ ಅದೇನಿ, ನಾವು ಪ್ರೆಗ್ನೆನ್ಸಿ ಟ್ರೈ ಮಾಡಾಕ್ತೇವಿ. ಯಾಕು ಈ ಟೈಮ್ಗೆ ಆರ್ಗನೋಜೆನೆಸಿಸ್ ಟೈಮ್ ಇರ್ತೈತಿ. ಒಂದೊಂದು ಸಲ ಯಾವ ಗುಳ್ಗೆ ಪ್ರೆಗ್ನೆನ್ಸಿ ಒಳಗೆ ಸೇಫ್ ಇಲ್ಲ, ಹಂಗೆ ಗುಳ್ಗೆ ನೀವು ತಗೊಂಡ್ರೆ ಆ ಟೈಮ್ಗೆ ಬೇಬಿಗೆ ಅನೋಮಲಿ ಆಗದ ಚಾನ್ಸ್ ಹೆಚ್ಚಿಗೆ ಇರ್ತೈತಿ. ಅದಕ್ಕೆ ನೀವು ಡಾಕ್ಟ್ರಿಗೆ ಫಸ್ಟ್ ತಿಳಿಸ್ಬೇಕ್ರಿ, ನಾವು ಇದು ಇದು ಗುಳ್ಗೆ ತಗೊಂತಾ ಅದಾವಿ, ಇದು ಪ್ರೆಗ್ನೆನ್ಸಿ ಒಳಗೆ ಸೇಫ್ ಐತಿ ಆರ್ ಇಲ್ವಾ. ಅದು ಗುಳ್ಗೆ ಅಕಸ್ಮಾತ್ ಸೇಫ್ ಇಲ್ಲ ಅಂದ್ರೆ ಡಾಕ್ಟರ್ ಚೇಂಜ್ ಮಾಡ್ಕೊಂಡು ನಿಮ್ಗೆ ಬೇರೆ ಗುಳ್ಗೆ ಅಡ್ವೈಸ್ ಮಾಡ್ಬೋದು. It is very very important. ಮತ್ತು ಕೆಫಿನ್ ತಗೊಳ್ಳೋದನ್ನ ನೀವು ಈ ಟೈಮ್ಗೆ ಕಡಿಮೆ ಮಾಡ್ಬೇಕ್ರಿ. ಟೀ, ಕಾಫಿ, ಕೆಫಿನ್ದ ಇಂಟೇಕ್ ನೀವು ಕಡಿಮೆ ಮಾಡ್ಬೇಕ್ರಿ. ಸಪೋಸ್ ನಿಮ್ಗೆ ಟೊಬ್ಯಾಕೊ ಚೂಯಿಂಗ್ the habit ಐತಿ, ಸ್ಮೋಕಿಂಗ್ ಐತಿ, ಆಲ್ಕೋಹಾಲ್ ಇದು ಏನು ಹ್ಯಾಬಿಟ್ ಇದ್ರೆ ನೀವು ಈ ಟೈಮ್ಗೆ ಸ್ಟಾಪ್ ಮಾಡ್ಬೇಕ್ರಿ. ಮತ್ತು ಈಗ ನಾವು ನೋಡೋಣ ಹಸ್ಬೆಂಡ್ಗೆ ಏನು ಕೇರ್ ಮಾಡ್ಬೇಕ್ರಿ. ಒಂದೊಂದು ಸಲ ಹಸ್ಬೆಂಡ್ ಹೇಳ್ತಾರೆ, ಪ್ರೆಗ್ನೆಂಟ್ ನಮ್ಮದು ವೈಫ್ ಆಗ್ತಾರೆ, ನಾವು ಯಾಕೆ ಕೇರ್ ಮಾಡ್ಬೇಕ್ರಿ? ಬಟ್ ಪಾಪು ಆಗಾಕ ತಾಯಿ ಕಡೆಯಿಂದ ಬರೋದ ಎಗ್ ಮತ್ತು ಹಸ್ಬೆಂಡ್ ಕಡೆಯಿಂದ ಬರೋದ ಸ್ಪರ್ಮ್ ಇಬ್ರದ್ದು ಮಿಲನ್ ಆಗಿ ಪಾಪು ತಯಾರಾಕತಿ. ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಹಸ್ಬೆಂಡ್ ಕಡೆಯಿಂದ ಬರ್ತತಿ. ಅದಕ್ಕೆ sperm health is also very very important. In case egg quality ಚಲೋ ಐತಿ, ಸಪೋಸ್ ಅನ್ fertilisation ಆಗೈತಿ, fertilisation ಆದಮೇಲೆ ಅದು ಪಾಪು ಏನು ತಯಾರು ಆಕತಿ, ಅದರ ಒಳಗೆ if sperm defective ಇದ್ರೆ ಇದು ಪಾಪು ಏನು ಎಂಬ್ರಿಯೋ ತಯಾರು ಆಕತಿ ಅದು ಡಿಫೆಕ್ಟಿವ್ ಆಕತಿ. ಇದು ಡಿಫೆಕ್ಟಿವ್ ಎಂಬ್ರಿಯೋ ಗ್ರೋತ್ ಆಗಂಗಿಲ್ಲ. ಇದು ಆದಮೇಲೆ ಡಿಫೆಕ್ಟಿವ್ ಎಂಬ್ರಿಯೋ ಸ್ವಲ್ಪ ದಿವಸ ಆದಮೇಲೆ ಅಬೋರ್ಷನ್ ಆಗಕ್ಕೆ ಚಾನ್ಸ್ ಹೆಚ್ಚಿಗೆ ಇರ್ತೈತಿ. ಅದಕ್ಕೆ ಹಸ್ಬೆಂಡ್ಗೇನ ಕೇರ್ ಮಾಡ್ಬೇಕ್ರಿ. ಇದು ಏನೇನು ಕೇರ್ ಮಾಡ್ಬೇಕ್ರಿ? ಫಸ್ಟ್ ಹಸ್ಬೆಂಡ್ ಮೊದ್ಲಿಂದೇನು ಎಕ್ಸರ್ಸೈಸ್ ಮಾಡ್ತಾ ಇದ್ರೆ ಅವ್ರು ಕಂಟಿನ್ಯೂ ಮಾಡ್ಬೇಕ್ರಿ. ಅವ್ರದ್ದು ಲೈಫ್ ಸ್ಟೈಲ್ ಚೇಂಜಸ್ ಅವ್ರು ಮಾಡ್ಬೇಕ್ರಿ. ಅವ್ರದ್ದು ಡಯಟ್, ಬ್ಯಾಲೆನ್ಸ್ ಡಯಟ್ ಅವ್ರು ತಗೋಬೇಕ್ರಿ. ಅವ್ರದ್ದು ಸ್ಟ್ರೆಸ್ ಲೆವೆಲ್ ಕಡಿಮೆ ಮಾಡ್ಬೇಕ್ರಿ. ವರ್ಕ್ ಪ್ರೆಷರ್ ಅಥವಾ ಬೇರೆ ಪ್ರೆಷರ್ ಇದ್ರೆ ಅವ್ರು ಸಾಧ್ಯಷ್ಟು ಅದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಬೇರೆ ಬೇರೆ ಮೆಥಡ್ಸ್, ಮೆಡಿಟೇಷನ್ ಇದೆಲ್ಲ ಮಾಡ್ಬೇಕ್ರಿ. ಮತ್ತು ಅವ್ರದ್ದು ಟೊಬ್ಯಾಕೊ, ಆಲ್ಕೋಹಾಲ್, ಸ್ಮೋಕಿಂಗ್ ಹಾಗೇನಿದ್ರೆ ಕಂಪ್ಲೀಟ್ಲಿ ಸ್ಟಾಪ್ ಮಾಡ್ಬೇಕ್ರಿ. Swimming is the best for the males. Swimming ಸಲಾಗ cold ವಾಟ್ರಿಂದ sperm production ಹೆಚ್ಚಿಗೆ ಆಕತಿ ಮತ್ತು ಸ್ಪರ್ಮ್ ಹೆಲ್ತ್ ಚಲೋ ಆಕತಿ. ಮತ್ತು ಹಸ್ಬೆಂಡ್ ಪ್ರೀನೇಟಲ್ ವಿಟಮಿನ್ಸ್ ಸ್ಟಾರ್ಟ್ ಮಾಡ್ಬೇಕ್ರಿ. ಅದರ ಜೋಡಿ ವಿಟಮಿನ್ಸ್ ಜೋಡಿ ಅವ್ರ ಆ್ಯಂಟಿ ಆಕ್ಸಿಡೆಂಟ್ ತಗೋಬೇಕ್ರಿ. ಅದರಿಂದ ಸ್ಪರ್ಮ್ ಹೆಲ್ತ್ ಚಲೋ ಆಕತಿ. ಅದಕ್ಕೆ ಇವತ್ತು ಈ ವಿಡಿಯೋ ಒಳಗೆ ನಾವು first two weeks of pregnancy ಒಳಗೆ ನಮ್ಮ ಶರೀರ ಒಳಗೆ ಏನೇನು ಚೇಂಜಸ್ ಆಕತಿ, ಪಾಪು ಒಳಗೆ ಏನೇನು ಚೇಂಜಸ್ ಆಕತಿ, ತಾಯಿ ಏನು ಕೇರ್ ಮಾಡ್ಬೇಕ್ರಿ, ಆಮೇಲೆ ಹಸ್ಬೆಂಡ್ ಏನೇನು ಕೇರ್ ತಗೋಬೇಕು, ಅದ್ರ ಬಗ್ಗೆ ನಾವು ಡಿಟೇಲ್ ನೋಡಿದ್ವಿ. ಇದೇ ಪ್ರಕಾರ ನಾವು ಪ್ರೆಗ್ನೆನ್ಸಿ, ಡೆಲಿವರಿ, ಇನ್ಫರ್ಟಿಲಿಟಿ ಮತ್ತು gynaec related video regularly upload ಮಾಡ್ತೀವಿ. ನೀವು ನೋಡ್ತಾ ಇರ್ರಿ. ನಿಮ್ಗೆ ಚಲೋ ಅನ್ಸಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. Thank you.